ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ಮೊತ್ತ ನೀಡಬೇಕೆಂದು ಕಪ್ಪು ಪಟ್ಟಿ ಧರಿಸಿ ಸತ್ಯಾಗ್ರಹ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಒಂದು ಏಳು ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಡಿಸಿಆರ್ಜಿ ಕಮ್ಯುನಿಕೇಶನ್ ಗಳಿಕೆ ರಜೆ ನಗದೀಕರಣದ ಮೊತ್ತವನ್ನು ಏಳನೇ ವೇತನದ ಆಯೋಗದ ಲೆಕ್ಕಾಚಾರದಲ್ಲಿ ನೀಡಬೇಕೆಂದು ಹಾಗೂ ಪರಿಷ್ಕೃತ ಆದೇಶ ಹೊರಡಿಸಬೇಕೆಂದು ಒಂದು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ವಿಶ್ವ ಹಿರಿಯ ನಾಗರಿಕ ದಿನಾಚರಣೆ ಮುಖಾಂತರ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯಿಂದ ನಿವೃತ್ತ ನೌಕರರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಸರ್ಕಾರಕ್ಕೆ ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ಸಂಚಾಲಕರಾದ ಅಶೋಕ್ ಸಜ್ಜನ್ ಆಗ್ರಹಿಸಿದರು.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಧಾರವಾಡ ಜಿಲ್ಲೆಯಿಂದ ನಾನು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಯ ರಾಜ್ಯ ಸಂಸ್ಥಾಪಕ ಸಂಚಾಲಕ ಅಶೋಕ್ ಎಂ ಸಜ್ಜನ್, ನನ್ನೊಂದಿಗೆ ಶ್ರೀಯುತ ಎಸ್ ಜಿ ಬಿಸೇರೊಟ್ಟಿಯವರು, ಶ್ರೀಯುತ ಶಂಕರಯ್ಯನವರು, ಸುಬ್ಬಾಪುರ ಮಠ್, ಶ್ರೀ ಗುರು ತಿಗಡಿಯವರ ಆದಿಯಾಗಿ ಎಲ್ಲ ಜಿಲ್ಲಾ ಸಂಚಾಲಕರು, ತಾಲೂಕು ಸಂಚಾಲಕರು. ಇವತ್ತು ನಾವು ಕರ್ನಾಟಕ ಘನ ಸರ್ಕಾರದ ಮುಖ್ಯಮಂತ್ರಿಗಳಿಗೆ ನಾವು ಇಡೀ ರಾಜ್ಯದ ತುಂಬ ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಒಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕು ಹಿರಿಯ ನಾಗರಿಕರ ದಿನಾಚರಣೆ ಆಗಿರುವುದರಿಂದ ಇವತ್ತು ನಾವು ಕಪ್ಪು ಪಟ್ಟಿ ಧರಿಸಿ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಮಧ್ಯದಲ್ಲಿ ನಿವೃತ್ತರಾಗಿರ್ತಕ್ಕಂಥ ಸರ್ಕಾರಿ ನೌಕರ ಅಧಿಕಾರಿ ವೃಂದದವರಿಗೆ ಏಳನೇ ವೇತನ ಆಯೋಗದಲ್ಲಿ ನಿವೃತ್ತಿ ಆರ್ಥಿಕ ಸೌಲಭ್ಯದ ನಷ್ಟವಾಗಿದೆ, ಅನ್ಯಾಯವಾಗಿದೆ. ನಮ್ಮೆಲ್ಲ ಹದಿನೆಂಟು ಸಾವಿರ ನೌಕರರಿಗೆ ರಾಜ್ಯದಾದ್ಯಂತ ಆರನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ನಮಗೆ D C R G commutation L surrender ಅನ್ನ ಕೊಟ್ಟಿದ್ದಾರೆ. ಅದು ನಮಗೆ ನ್ಯಾಯೋಚಿತವಾಗಿರ್ತಕ್ಕಂಥ ಬೇಡಿಕೆ ಏಳನೇ ವೇತನ ಆಯೋಗದ ಪ್ರಕಾರ ಕೊಡಿ ಅಂತೇಳಿ ಈಗಾಗಲೇ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸರ್ಕಾರದ ಮುಖ್ಯ ಕಾರ್ಯದರ್ಶಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ನಾವುಗಳು ಈಗಾಗಲೇ ಹತ್ತು ಹಲವು ಚಟುವಟಿಕೆಗಳ ಮೂಲಕ ಮನವಿಯನ್ನು ಕೊಟ್ಟಿದ್ದೇವೆ. ಮೊದಲನೇದಾಗಿ ಎಂಟನೇ ತಾರೀಕು ಆಗಸ್ಟ್ ಮತ್ತು ಇಪ್ಪತ್ನಾಲ್ಕನೇ ತಾರೀಕು ಆಗಸ್ಟ್ ದಾವಣಗೆರೆಯಲ್ಲಿ ಎರಡು ಹಂತದ ಬೃಹತ್ ಸಭೆಗಳನ್ನು ಮಾಡಿ ಸರ್ಕಾರಕ್ಕೆ ಹಕ್ಕೊತ್ತಾಯವನ್ನು ಮಾಡಿದ್ದೇವೆ. ಹದಿನೆಂಟು ಹದಿನೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಬೆಂಗಳೂರು ಫ್ರೀಡಂ ಪಾರ್ಕ್ನಲ್ಲಿ ಹದಿನೈದು ಸಾವಿರ ನಿವೃತ್ತ ನೌಕರರು ಸೇರಿ ಮುಖ್ಯಮಂತ್ರಿಗಳಿಗೆ, ಉಪಮುಖ್ಯಮಂತ್ರಿಗಳಿಗೆ ಹಕ್ಕೊತ್ತಾಯವನ್ನು ಮಾಡಿದ್ದೇವೆ. ಅಂದು ನಿವೃತ್ತ ವಿಶ್ರಾಂತ ಮುಖ್ಯ ನ್ಯಾಯಮೂರ್ತಿಗಳಾದ ಸಂತೋಷ್ ಹೆಗಡೆಜಿಯವರು ಇದು ಸಂವಿಧಾನಬದ್ಧವಾಗಿರ್ತಕ್ಕಂಥದ್ದಲ್ಲ, ಇದು ನ್ಯಾಯೋಚಿತ ಬೇಡಿಕೆಯಾಗಿದೆ, ನೌಕರರಲ್ಲಿ ತಾರತಮ್ಯ ಸಲ್ಲದು ಅನ್ನುವಂಥ ಒಂದು ಸರ್ಕಾರಕ್ಕೆ ಒತ್ತಾಯವನ್ನು ಕೂಡ ಅವರು ಮಾಡಿದ್ರು. ನಮಗೆ ಆಗಿರ್ತಕ್ಕಂಥ ಎ ಬಿ ಸಿ ಡಿ ದರ್ಜೆಯವರಿಗೆ ಏನು ಕನಿಷ್ಠ ಆರು ಲಕ್ಷದಿಂದ ಇಪ್ಪತ್ತೆರಡು ಲಕ್ಷದವರೆಗೆ ಏನು ಹಾನಿಯಾಗಿದೆ, ಅದನ್ನು ಸರ್ಕಾರ ಈ ಕೂಡಲೇ ಆದೇಶವನ್ನು ಬದಲಾಯಿಸಿ ಹೊಸ ಆದೇಶವನ್ನು ಬಿಡುಗಡೆ ಮಾಡಬೇಕು, ನಮಗೆ ಏಳನೇ ವೇತನ ಆಯೋಗದ ಅನುಸಾರ ಕೊಡಬೇಕು ಅಂತೇಳಿ ಮುಖ್ಯಮಂತ್ರಿಗಳಿಗೆ ಇವತ್ತು ನಾವು ಜಿಲ್ಲಾಧಿಕಾರಿಗಳ ಮೂಲಕ ಮನವಿ ಅರ್ಪಣೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮುಖ್ಯಮಂತ್ರಿಗಳು ಈಗಲೂ ಕಾಲ ಮಿಂಚಿಲ್ಲ, ನಮ್ಮನ್ನ ಮಾತು ಮಾತೆ ಮಾತುಕತೆಗೆ ಆಹ್ವಾನಿಸಿ ನಮ್ಮ ಕರ್ನಾಟಕ ನಿವೃತ್ತ ನೌಕರರ ಬೇಡಿಕೆಯನ್ನ ಈಡೇರಿಸಬೇಕು ಅಂತೇಳಿ ಮತ್ತೊಮ್ಮೆ ಮಗದೊಮ್ಮೆ ಆಗ್ರಹಿಸ್ತಾ ಇದ್ದೇವೆ.
ಎಸ್ ಜಿ ಬೇಸೆರೊಟ್ಟಿರವರು ಈ ಸಂದರ್ಭದಲ್ಲಿ ಮಾತನಾಡಿದರು.
ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ ಇದು ಈಗಾಗಲೇ ಎ ಒಂದು ಏಳು ಎರಡು ಸಾವಿರದ ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕರ ಅವಧಿಯಲ್ಲಿ ನಿವೃತ್ತರಾದ ನೌಕರರಿಗೆ ಆದಂತಹ ಏಳನೇ ವೇತನ ಆಯೋಗದಲ್ಲಿ ಆರ್ಥಿಕ ನಷ್ಟದ ಕುರಿತು ಇದನ್ನು ನ್ಯಾಯಬದ್ಧವಾಗಿ ಪಡೆಯಬೇಕನ್ನುವಂಥ ಉದ್ದೇಶದಿಂದ ಈ ಒಂದು ವೇದಿಕೆ ಪ್ರಾರಂಭವಾಗಿದೆ. ಇಲ್ಲಿ ನಮಗೆ ನಾವು ಈಗಾಗಲೇ ದುಡಿದು ಏಳನೇ ವೇತನ ಆಯೋಗದ ಅವಧಿಯಲ್ಲಿಯೇ ನಾವು ನಿವೃತ್ತರಾಗಿದ್ದರಿಂದ ಏಳನೇ ವೇತನ ಆಯೋಗದ ಆಯೋಗದ ವರದಿ ನಾವು ಸೇವೆಯಲ್ಲಿದ್ದಾಗಲೇ ಜಾರಿಗೆ ಬಂದಿದೆ. ಅದರ ಪ್ರಕಾರ ನಮ್ಮ ನಿವೃತ್ತಿ ವೇತನದ ಆರ್ಥಿಕ ಸೌಲಭ್ಯ ಅಂದರೆ D C R G, commutation, leave encashment ಇವುಗಳನ್ನು ಕೊಟ್ಟು ಘನ ಸರ್ಕಾರದವರು ಸಾಮಾಜಿಕ ನ್ಯಾಯದ ಒಂದು ಭಾಗವನ್ನ ಎತ್ತಿ ಹಿಡಿಬೇಕು, ಸಾಮಾಜಿಕ ನ್ಯಾಯವನ್ನ ನಮ್ಮೆಲ್ಲ ನಿವೃತ್ತ ಬಂಧುಗಳಿಗೆ ಕೊಡಬೇಕು. ಯಾಕಂದ್ರೆ ಇಳಿ ವಯಸ್ಸಿನಲ್ಲಿ ಇಂಥ ಆಘಾತಕಾರಿ ಗದಾಪ್ರಹಾರ ಆರ್ಥಿಕ ಹೊರೆಯನ್ನ ಮಾಡುವುದರಿಂದ ಎಲ್ಲ ನಿವೃತ್ತ ಬಂಧುಗಳಿಗೆ ಮತ್ತು ಅವರ ಸಮಸ್ತ ಕುಟುಂಬದವರಿಗೆ ಬಹಳಷ್ಟು ನಷ್ಟ ಆಗ್ತಾ ಇದೆ. ಈಗಾಗಲೇ ಈ ಒಂದು ಸಂಚಾಲಕರಾದಂತಹ ಅಶೋಕ್ ಸಜ್ಜನ್ ಅವರು, ನಮ್ಮ ಸುಬ್ಬಾಪುರ ಮಠ ಸರ್ ಅವರು ಹೇಳಿದಂತೆ ಈಗ ನಮ್ಮ ಒಂದು ಆರು ಲಕ್ಷದಿಂದ ಹಿಡಿದು ಇಪ್ಪತ್ತೊಂದು ಲಕ್ಷದವರೆಗೂ ಡಿ ದರ್ಜೆಯಿಂದ ಹಿಡಿದು ಕ್ಲಾಸ್ ಒನ್ ಆಫೀಸರ್ವರೆಗೂ ನಮಗೆ ನಷ್ಟ ಆಗ್ತಾ ಇದೆ. ದಯಮಾಡಿ ತಾವು ಇದನ್ನ ಕೂಡಲೇ ಈಡೇರಿಸಿ ನಮ್ಮ ಈ ಹೋರಾಟಕ್ಕೆ ಅಂತ್ಯವನ್ನ ನೀಡಬೇಕು ಅಂತಂದು ಈ ಘನ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಯಲ್ಲಿ, ಸಚಿವರಲ್ಲಿ, ಘನ ಸರ್ಕಾರದಲ್ಲಿ, ಜೊತೆಗೆ ಅಧಿಕಾರ ಬಂಧುಗಳಲ್ಲಿ ನಾವು ಈ ಮೂಲಕ ವಿನಂತಿಸಿಕೊಳ್ಳುತ್ತೇವೆ. ಮಾಧ್ಯಮ ಮಿತ್ರರು ತಾವು ಇದು ನಮ್ಮ ಸಂವಿಧಾನದ ನಾಲ್ಕನೇ ಅಂಗ, ತಾವು ಇದನ್ನು ಹೆಚ್ಚು ಪ್ರಚಾರಪಡಿಸಿ ಅವರ ಕಿವಿಗೆ ಮುಟ್ಟುವಲ್ಲಿ ತಾವು ತಲುಪಿಸಿದರೆ ನಮಗೆ ತಮ್ಮಿಂದಲೂ ಮಹದ್ ಉಪಕಾರ ಆದಂತ ಆಗುತ್ತದೆ ಅಂತಂದು ಈ ಸಂದರ್ಭದಲ್ಲಿ ಹೇಳುತ್ತಾ, ನನ್ನ ಹೆಸರು ಶೇಖರಪ್ಪ ಬಿಶೇರೊಟ್ಟೆ, ಸಂಸ್ಥಾಪಕ ರಾಜ್ಯ ಸಂಚಾಲಕರು, ಕರ್ನಾಟಕ ನಿವೃತ್ತ ನೌಕರರ ವೇದಿಕೆ.
ಏಳನೇ ವೇತನ ಆಯೋಗದ ಲೆಕ್ಕಾಚಾರದಲ್ಲಿ ಮೊತ್ತ ನೀಡಬೇಕೆಂದು ಧಾರವಾಡದ ಡಿಸಿ ಕಚೇರಿ ಎದುರು ಪಟ್ಟಿ ಧರಿಸಿ ಸತ್ಯಾಗ್ರಹವನ್ನ ನಡೆಸಿದರು. ಸಂದರ್ಭದಲ್ಲಿ ಕಸಾಪ ಅಧ್ಯಕ್ಷರಾದ ಲಿಂಗರಾಜ್ ಅಂಗಡಿರವರು ಕರ್ನಾಟಕ ನಿವೃತ್ತ ನೌಕರರ ವೇದಿಕೆಗೆ ಬೆಂಬಲ ನೀಡಿದರು ಮತ್ತು ಜೆಡಿಎಸ್ ಪಕ್ಷದ ಜಿಲ್ಲಾಧ್ಯಕ್ಷರಾದ ಗುರುರಾಜ್ ಹುಣಸಿಮರದ್ರವರು ಬೆಂಬಲ ಸೂಚಿಸಿದರು.
ಒಂದು ದಿವಸದ ಸಾಂಕೇತಿಕವಾದಂಥ ಸತ್ಯಾಗ್ರಹ ಹಮ್ಮಿಕೊಂಡಿದ್ದು, ಒಂದು ಈ ವಿಷಯವಾಗಿ ತಾವೆಲ್ಲ ಹಲವಾರು ರೀತಿಯಿಂದ ಅದು ಬೆಳಗಾವದಲ್ಲಿ, ಆಮೇಲೆ ಮೈಸೂರಲ್ಲಿ, ಆಮೇಲೆ ಬೆಳ ದಾವಣಗೆರೆಯಲ್ಲಿ, ಹೀಗೆ ವಿವಿಧ ಭಾಗದಲ್ಲಿ ಕರ್ನಾಟಕ ಸರ್ಕಾರದ ಒಂದು ಏನು ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಕ್ಕಂಥ ನಿಟ್ಟಿನೊಳಗ ತಮ್ಮ ಒಂದು ಬೇಡಿಕೆ, ನಾನು ಸದ್ಯಕ್ಕೆ ನಿಮ್ಮ ಇದರ ಬರ್ತಲ್ಲ, ನಾನು ಸದ್ಯಕ್ಕೆ ಟ್ವೆಂಟಿ ಟೂ ಸೆಪ್ಟೆಂಬರ್ದ ಮೂವತ್ತಕ್ಕೆ ರಿಟೈರ್ಮೆಂಟ್ ಆಗಿದ್ದಿಲ್ಲ. ಹೀಗಾಗಿ ಆರ್ಥಿಕ ಸೌಲಭ್ಯಗಳನ್ನು ಆಗಸ್ಟ್ ನಿಂದ ಮಾಡಿದಾರಲ್ಲ, ಹೀಗಾಗಿ ಟ್ವೆಂಟಿ ಟೂ ಸೆಪ್ಟೆಂಬರ್ ಇದು ಜುಲೈದಿಂದ ನಿವೃತ್ತಿ ಆದಂತಹ ಒಂದು ಸರ್ಕಾರಿ ನೌಕರರು ಇರ್ಬೋದು ಅಥವಾ ಖಾಸಗಿ ಕಾಲೇಜ್ ಇರ್ಬೋದು, ಅವರಿಗೆಲ್ಲ ಬಹಳಷ್ಟು ಆರ್ಥಿಕವಾದಂಥ ತೊಂದರೆ, ಅದು ಫಿಕ್ಸೇಷನ್ ಇರ್ಬೋದು, ಕಮ್ಯುಟೇಷನ್ ಇರ್ಬೋದು, D C R D C R ಇರ್ಬೋದು, ಹೀಗೆ ಹಲವು ರೀತಿಯಿಂದ ನಮ್ಮ ಏನು ನೌಕರ ವರ್ಗದವರಿಗೆ ಇದು ಅನ್ಯಾಯವಾಗ್ತದೆ. ಈಗ ಈ ಒಂದು ವಿಷಯದಲ್ಲಿ ಕರ್ನಾಟಕ ಸರ್ಕಾರ ನಮಗೆ ಆದಂಥ ಅನ್ಯಾಯವನ್ನು ಒಂದು ಮಾತುಕತೆ ಮೂಲಕವಾಗಿ ಅದನ್ನೊಂದು ಏನು ಅವರ ಆರ್ಥಿಕ ಸೌಲಭ್ಯಗಳನ್ನು ಎಲ್ಲರಿಗೂ ಕೊಡ್ತಕ್ಕಂಥ ನಿಟ್ಟಿನೊಳಗೆ ಸರ್ಕಾರ ಕ್ರಮ ಕೈಗೊಳ್ಬೇಕಂತಕ್ಕಂಥ ನಿಟ್ಟಿನೊಳಗೆ ನಿಮ್ಮ ಹೋರಾಟಕ್ಕೆ ನಾನು ಮಹಿಳಾ ವಿಶ್ವವಿದ್ಯಾಲಯದ ಗೌರವ ಅಧ್ಯಕ್ಷ ಇದ್ದೇನೆ, ಆಮೇಲೆ ಧಾರವಾಡ ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಇದ್ದೇನೆ. ಹೀಗಾಗಿ ಎರಡೂ ಸಂಘಟನೆಯಿಂದ ಈ ಒಂದು ತಮ್ಮ ಒಂದು ಹೋರಾಟಕ್ಕೆ ನನ್ನ ಪೂರ್ತಿಯಾದಂಥ, ಯಾಕಂದ್ರೆ ನಮ್ಮ ಹೋರಾಟ ಯಶಸ್ವಿ ಆಗಲಿ, ನಾವು ನಿಮ್ಮ ಜೊತೆಗೆ ಇರ್ತೇವೆ ಅಂತಕ್ಕಂಥ ಮಾತನ್ನು ಹೇಳ್ತಾ, ಡಿ ಸಿ ಆರ್ ಜಿ ಆಗಲಿ, ಕಮ್ಯುಟೇಷನ್ ಆಗಲಿ, ಗಳಿಕೆ ರಜೆ ನಗದೀಕರಣ ಮೊತ್ತವನ್ನು ಏಳನೇ ವೇತನ ಆಯೋಗದಲ್ಲಿ ಲೆಕ್ಕಾಚಾರ ನೀಡಬೇಕೆಂದು ಹಾಗೂ ಪರಿಷ್ಕೃತ ಆದೇಶ ಹೊರಡಿಸಿ ಒಂದು ಹತ್ತು ಏನು ಇವತ್ತು ಹಿರಿಯ ನಾಗರಿಕ ದಿನಾಚರಣೆಯ ಸಂದರ್ಭದಲ್ಲಿ ರಾಜ್ಯದ ಎಲ್ಲಾ ಜಿಲ್ಲಾಧಿಕಾರಿ ಕಚೇರಿ ಎದುರುಗಡೆ ಕಪ್ಪು ಪಟ್ಟಿ ಧರಿಸಿ ಒಂದು ದಿನದ ಧರಣಿ ಸತ್ಯಾಗ್ರಹ ನಡೆಸಿ ತಮಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮತ್ತೊಮ್ಮೆ ಹಕ್ಕೊತ್ತಾಯದ ಮನವಿಯನ್ನು ರಾಜ್ಯ ನಿವೃತ್ತ ನೌಕರರು ಇದನ್ನು ಒಂದು ರಜನೀಶ್ ಅವರು ಕೊಡ್ತಾ ಇದ್ರಲ್ಲ, ಒಟ್ಟಿನಲ್ಲಿ ಒಂದು ಏಳು ಇಪ್ಪತ್ತೆರಡರಿಂದ ಮೂವತ್ತೊಂದು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರ ನಿವೃತ್ತಿರಾದ ನಿವೃತ್ತರಾದ ನೌಕರರಿಗೆ ಏಳನೇ ವೇತನ ಆಯೋಗದ ಅನುಸಾರ ನಿವೃತ್ತಿ ಆರ್ಥಿಕ ಸೌಲಭ್ಯದ ವಂಚಿತರಾಗಿ ಆರನೇ ವೇತನ ಆಯೋಗದ ಅನುಸಾರ ನಿವೃತ್ತಿ ವೇತನ ಸೌಲಭ್ಯವನ್ನು ನೀಡಲಾಗಿದೆ. ಆ ನಿಟ್ಟಿನೊಳಗೆ ಆ ಒಂದು ಆದಂಥ ತಪ್ಪುಗಳನ್ನು ಸರಿಪಡಿಸಿಕೊಡ್ಬೇಕಂತ ನಾನು ಸದ್ಯಕ್ಕೆ ಸರ್ಕಾರ ಒತ್ತಾಯ ಮಾಡ್ತೇನೆ. ನಿಮ್ಮ ಹೋರಾಟಕ್ಕೆ ಬೆಂಬಲ ವ್ಯಕ್ತಪಡಿಸಿ ಈ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಸ್ನೇಹಿತರಂತ ಗುರು ತಿಗಡಿ ಆಗಲಿ, ನಮ್ಮ ಸಜ್ಜನ್ ಸರ್ ಆಗಲಿ.
ಏನು ನಿಮ್ಮ ಬೇಡಿಕೆ ಇದೆ, ಈ ಬೇಡಿಕೆಗೆ ನಾವು ಸಹ ನಮ್ಮ ಪಕ್ಷದ ನಾಯಕರಾಗಿರ್ತಕ್ಕಂಥ ಕುಮಾರಸ್ವಾಮಿ ಅವರಿಗೆ ಕಳಿಸ್ತೇವೆ, ದೇವೇಗೌಡರಿಗೆ ಕಳಿಸ್ತೇವೆ. ಕಳಿಸಿ ಅದ್ರ ಮೇಲೆ ತಾವು ಸರ್ಕಾರದ ಮೇಲೆ ಒತ್ತಡ ಮಾಡಂತ ಹೇಳ್ತೇವೆ. ಈ ಪರಿಸ್ಥಿತಿ ಬಂದೈತಿ. ಇವತ್ತು ಸರ್ಕಾರ ಇದ್ರ ಬಗ್ಗೆ ಗಂಭೀರವಾಗಿ ಚಿಂತನೆ ಮಾಡಿ ಇವತ್ತು ನೌಕರದವರು ನೌಕರಿ ಅರವತ್ತು ವರ್ಷ ದಾಟಿದ ಮೇಲೆ ಪಗಾರ ಇಲ್ಲ, ಪಗಾರ ಬಂದಿದ್ದು ಸಾಲಂಗಿಲ್ಲ ಅಂದ್ರೆ ಅವ್ರ ಜೀವನ ಇದ್ದು ಇರ್ಲಾರ್ದಂಗೆ ಪರಿಸ್ಥಿತಿ ಐತಿ. ಅದಕ್ಕೆ ಸರ್ಕಾರ ಕೂಡಲೇ ಏನೋ ಅವ್ರದ್ದು ಏಳನೇ ವೇತನ ಆಯೋಗದಾಗ ಬೇರೆದವ್ರಿಗೆ ಕೊಟ್ಟಿದ್ದೀರಿ, ನೀವು ಕೊಟ್ಟಿದ್ದನ್ನ ಕೊಡ್ಲಾರ್ದನ್ನ ಕೇಳಕತ್ತಿಲ್ಲ, ಅವ್ರಿಗೆ ಕೊಟ್ಟಿದ್ದೀರಿ, ಇವ್ರಿಗೆ ಬಿಟ್ಟಿದ್ದೀರಿ, ಇವ್ರನ್ನೂ ಸಹ ಪರಿಗಣಿಸಿ ಸರ್ಕಾರ ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೋಕೆ ನಾವು ಒತ್ತಾಯ ಮಾಡ್ತೇವೆ. ನನ್ನ ಎರಡು ಮಾತು.
ಎಂಪಿಎಂ ಷಣ್ಮುಖಯ್ಯ, ಗುರು ತಿಗಡಿ, ಶಂಕರಪ್ಪ ಲಮಾನಿ ಸೇರಿದಂತೆ ಕರ್ನಾಟಕ ನಿವೃತ್ತ ನೌಕರರು ಇನ್ನಿತರರು ಉಪಸ್ಥಿತರಿದ್ದರು.